September 7, 2025 ಚಂದ್ರಗ್ರಹಣ ನಡೆಯುತ್ತದೆ ಮತ್ತು ಗರ್ಭಿಣಿಯರಿಗೆ ಸಂಬಂಧಿಸಿದ ಕೇಸ್ಗಳ ಬಗ್ಗೆ ಇಲ್ಲಿ ನೋಡೋಣ ಬನ್ನಿ. ಚಂದ್ರಗ್ರಹಣದ ವೈಜ್ಞಾನಿಕ ವಿವರಗಳು. ಈ ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಿಂದ 8, 2025ರ ರಾತ್ರಿ ನಡೆಯಲಿದೆ. ಗರ್ಭಿಣಿಯರು ಮತ್ತು ಇತರರಾದರೂ ದೃಷ್ಟಿಸಲು ಇದು ಸುರಕ್ಷಿತವಾಗಿದೆ. ಯಾವುದೇ ರಕ್ಷಕ ಕನ್ನಡಕಗಳನ್ನು ಬಳಸುವಂತಿಲ್ಲ. ಭಾರತದಲ್ಲಿ ಇದನ್ನು ಬ್ಲಡ್ ಮೂನ್ ಎಂದು ಕರೆಯಲಾಗುತ್ತದೆ. ದಕ್ಷಿಣ, ಪಶ್ಚಿಮ, ಉತ್ತರ ಹೇಗಾದರೂ ವೇದ್ಯವಾಗದೇ ಇರಾದರೂ ಭಾರತದ ಅಪಾರ ಭಾಗದಿಂದ ಇದು ಸ್ಪಷ್ಟವಾಗಿ ಕಂಡು ಬರುವಂತಾಗಿದೆ. ಗರ್ಭಿಣಿಯರಿಗೆ ಸಂಬಂಧಿಸಿದ ಪೂರ್ವ ಪಾರಂಪರಿಕ ಸಲಹೆಗಳು ಏನು ಅನ್ನೋದಾದರೆ, ವಿಜ್ಞಾನ ಆಧಾರಿತ ದೃಷ್ಟಿಕೋನದಲ್ಲಿ ಬೆಳಗ್ಗೆ ಮತ್ತು ಮಧ್ಯರಾತ್ರಿ ನಡೆಯುವ ಈ ಘಟನೆಯು ಗರ್ಭಿಣಿಯರಿಗೆ ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ. ಆದರೆ ಪರಂಪರಾತ್ಮಕ ಮತ್ತು ಜ್ಯೋತಿಷ್ಯ ಸಾಂಸ್ಕೃತಿಕ ನಂಬಿಕೆಗಳ ಪ್ರಕಾರ ಗರ್ಭಿಣಿಯರು ಈ ವೇಳೆ ಕೆಲವು ಜಪ ತಪ ಭಜನೆ ಮಾಡುವಂತೆ ಸೂಚನೆಯನ್ನು ನೀಡಲಾಗಿದೆ. ಸಾಮಾನ್ಯವಾಗಿ ಪರಂಪರೆಯಲ್ಲಿ ಹೇಳಲ್ಪಡುವ ಕರಲು ಸೂಚನೆಗಳು ಏನು ಅಂತ ಅನ್ನೋದಾದರೆ, ಚಿಕಿತ್ಸಾತ್ಮಕ ಸಲಹೆಯಾಗಿಯೇ ಈ ಅನ್ವಯವಾಗಿದೆ. ಕೆಲವು ಸಂಸ್ಕೃತಿಗಳಲ್ಲಿ ಗರ್ಭಿಣಿಯರಿಗೆ ಗ್ರಹಣದ ಸಮಯದಲ್ಲಿ ಒಳಗೆ ಉಳಿದು ಸೂಕ್ಷ್ಮ ಉಜ್ವಲ ಕಾರಾಗೃಹಂ ಅಥವಾ ಧ್ಯಾನದ ಕಡೆಗೆ ತಿರುಗಿಸುವಂತೆ ಸೂಚನೆ ಇರುತ್ತದೆ. ಬತ್ತಣ, ಶಿಥಿಲ್ ಉಪವಾಸ, ಮಂತ್ರ ಜಪ, ಪೂಜೆ ಪ್ರಾರ್ಥನೆ ಮುಂತಾದ ಶುದ್ಧ ಧಾರ್ಮಿಕ ಕ್ರಿಯೆಗಳು ಮಾಡುವುದು ಅನೇಕ ಸಂದರ್ಭಗಳಲ್ಲಿ ಶಿಫಾರಸು ಮಾಡಲಾಗುತ್ತದೆ. ಕತ್ತರಿ, ಚಾಕು, ಸೂಜಿ, ಹಳಿ ಮುಂತಾದ ಎತ್ತರಿಗೆ ಅಥವಾ ಉನ್ನತವಾದ ವಸ್ತುಗಳನ್ನು ಹಾಕಿಕೊಳ್ಳುವುದು ಅಥವಾ ಪಾಕವಿಧಾನದಲ್ಲಿ ಬಳಸುವುದು ತಪ್ಪಿಸಬೇಕು ಎಂದು ಕೆಲವೆಡೆ ಹೇಳಲಾಗುತ್ತದೆ. ಸಾಂಪ್ರದಾಯಿಕ ನಿಯಮಗಳನ್ನು ಪ್ರಶ್ನಿಸಿದರೆ ಗರ್ಭಿಣಿಯರು ಅದಿನ್ನೆಂದು ಏನೋ ಕೆಲಸ ಮಾಡಬೇಡಿ, ಮನೆಯೊಳಗೆ ಕುಳಿತು ಧ್ಯಾನ ಮಾಡಿ, ದೇವರಿಗೆ ಪ್ರಾರ್ಥನೆ ಮಾಡಿ, ಹೊರಗೆ ಹೋಗಬೇಡಿ, ಮನೆಯ ಕೆಲಸ ಅಥವಾ ಕರ್ಮ ಕೈಗೆ ತಗಲುವಂತೆ ಪರಿಣಾಮಕಾರಿಯಾದ ಕೆಲಸಗಳನ್ನು ತಪ್ಪಿಸಿರಿ ಎಂದು ಸಲಹೆ ನೀಡುತ್ತಾರೆ. ಉಪವಾಸ ಅಥವಾ ತೂಕದ ಆಹಾರದ ನಿಯಮ ಅಂದರೆ ಕೆಲವರಿಗೆ ಗ್ರಹಣದ ವೇಳೆಯಲ್ಲಿ ಹಗಲು ಪೋಷಣ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಕಷ್ಟವೇಬಹುದು ಎಂದು ಭಾವಿಸುವ ಸಂಸ್ಕೃತಿಗಳಲ್ಲಿ ಈ ಸಂದರ್ಭದಲ್ಲಿ ತೂಕದ ಅಥವಾ ತಾಜಾ ಆಹಾರ ತಪ್ಪಿಸಲು ಸೂಚನೆಯನ್ನು ನೀಡಲಾಗಿದೆ. ನಿಜವಾದ ವಿವರಣೆ ಅಂತ ಅನ್ನೋದಾದ್ರೆ, ವಿಜ್ಞಾನದ ಪ್ರಕಾರ ನೋಡೋದಾದ್ರೆ ಚಂದ್ರಗ್ರಹಣ ನಿಜವಾಗಿಯೂ ಸುರಕ್ಷಿತ, ಗರ್ಭಿಣಿಯರಿಗೆ ಯಾವುದೇ ವೈಜ್ಞಾನಿಕ ಅಪಾಯವಿಲ್ಲ. ಹಾಗೂ ಪಾರಂಪರಿಕವಾಗಿ ನೋಡೋದಾದ್ರೆ ನೀರು, ಕತ್ತರಿ, ಗರ್ಭಿಣಿಯ ಶಕ್ತಿ ಹಾಗೂ ಶುದ್ಧತೆಯ ಕಾರಣಗಳಿಂದ ಕೆಲವು ಆಚಾರಗಳು ಅನುಸರಿಸಬಹುದು, ಆದರೆ ಅವು ವೈಜ್ಞಾನಿಕವಾಗಿ ಆಧರಿಸಿಲ್ಲ. ಗರ್ಭಿಣಿಯರಿಗೆ ಶಿಫಾರಸಲಾದ ಸಲಹೆಗಳನ್ನು ನೋಡೋಣ ಬನ್ನಿ.
ವೈಜ್ಞಾನಿಕವಾಗಿ ಶಾಂತಿಯಿಂದ ಮನಸ್ಸು ಇಡಿ. ವೈಜ್ಞಾನಿಕವಾಗಿ ಇದು ಸುರಕ್ಷಿತವಾಗಿದೆ. ಭಯದಿಂದ ದೂರವಾಗಿರಿ. ಡಾಕ್ಟರ್ ಸಲಹೆಯ ಪ್ರಕಾರ, ಗರ್ಭಿಣಿಯ ಪರಿಸ್ಥಿತಿ ಪ್ರಕಾರ ಯಾವಾಗಲೂ ವೈದ್ಯಕೀಯ ಸಲಹೆಯನ್ನು ಅನುಸರಿಸಿ, ಸ್ವೀಕರಿಸಿ ಮತ್ತು ಪೂಜೆ ಧ್ಯಾನಗಳನ್ನು ಮಾಡಿ. ಮನಸ್ಸಿಗೆ ಶಾಂತಿಯನ್ನು ತಂದುಕೊಡುವ ಈ ಸನ್ನಿವೇಶವನ್ನು ಬಳಸಬಹುದು. ಅಧಿಕ ತೂಕದ ಆಹಾರಗಳನ್ನು ತಪ್ಪಿಸಿ. ಸುಲಭವಾಗಿ ಡೈಜೆಷನ್ ಆಗುವಂಥ ಆಹಾರವನ್ನು ಮಾತ್ರ ತಿನ್ನಿ. ಬರಹ ಮುಂತಾದ ಧಾರ್ಮಿಕ ಕ್ರಮವನ್ನು ಪಾಲಿಸಬಹುದಾಗಿದೆ. ಇದು ಸಂಪ್ರದಾಯದ ಭಾಗವಾಗಿ ವೈಜ್ಞಾನಿಕವಾಗಿ ಅವಶ್ಯಕವಾಗಿದೆ. September 7, 2025ರ ಬ್ಲಡ್ ಮೂನ್ ಚಂದ್ರಗ್ರಹಣ ಭಾರಿ ಮನೋಹರವಾದ ದೃಶ್ಯ ಮತ್ತು ವೈಜ್ಞಾನಿಕವಾಗಿ ಸುರಕ್ಷಿತವಾಗಿದೆ. Even for pregnant mothers. ಪಾರಂಪರಿಕ ಆಚಾರಗಳು ಹೃದಯಕ್ಕೆ ಶಾಂತಿಯನ್ನು ತರಬಹುದು, ಆದರೆ ಅವು ವೈಜ್ಞಾನಿಕವಾಗಿ ಚಿಂತಿಸಬೇಕಾದ್ದಲ್ಲ. ನಿಮಗೆ ಬೇರೆ ಯಾವುದೇ ಪ್ರಶ್ನೆ ಇದೆಯೇ? ಕೇಳಿ. ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.